Hi friends, welcome back to PrincessLoka YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತಲೇ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಈ ವ್ಲಾಗು ಸಂಡೇ ಈವ್ನಿಂಗಿಂದ ಮಂಡೇ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ವರೆಗೂ ಆಗಿರುತ್ತೆ. ಸೊ ನನ್ನ ಮಾರ್ನಿಂಗ್ ರೊಟೀನ್ ಯಾವ ರೀತಿ ಇರುತ್ತೆ ವರ್ಕಿಂಗ್ ವುಮೆನ್ದು ಅನ್ನೋದು ಈ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ಟೂ ತ್ರೀ ಡೇಸಿಂದ ಸ್ವಲ್ಪ ಗ್ಯಾಸು ಸ್ಮೆಲ್ ಬರ್ತಾಯಿತ್ತು. ಸಿಲಿಂಡ್ರ್ ಆಫ್ ಮಾಡಿದ್ರೆ ಮಾತ್ರನೇ ಸ್ಮೆಲ್ ಇರ್ತಿರಲಿಲ್ಲ. ಇನ್ ಕೇಸ್ ಏನಾದರೂ ಸಿಲಿಂಡ್ರ್ ಆಫ್ ಮಾಡಿಲ್ಲ ಅಂದರೆ ಸ್ಮೆಲ್ ಬರೋ ಥರ ಆಗ್ತಿತ್ತು. ಮೇ ಬಿ ನಾವೇನು ಅಂದ್ಕೊಂಡ್ವಿ, ಸ್ವಲ್ಪ ಏನಾದ್ರು ನಾಬ್ ಏನಾದರೂ ಹೋಗಿರುತ್ತೇನೋ, ಸೊ ಸಂಡೇ ಅಲ್ವಾ ಸ್ವಲ್ಪ ಸರ್ವಿಸ್ ಎಲ್ಲ ಮಾಡಿಸೋಣ ಅಂತೇಳಿ ಸರ್ವಿಸ್ ಸ್ಟೇಷನ್ಗೆ ತೊಗೊಂಡೋದ್ರೆ ಅವ್ರು ಚೆಕ್ ಮಾಡಿಬಿಟ್ಟು, ಸೊ ಬರ್ನರ್ಗೆ ಗ್ಯಾಸ್ ಬರುತ್ತಲ್ಲ ಆ ಕಾಪರ್ ಪೈಪು ಅದು ಸ್ವಲ್ಪ ರಸ್ಟಾಗಿ ಹೋಲಾಗಿದೆ, ಅಲ್ಲಿಂದ ನಿಮಗೆ ಸ್ಮೆಲ್ ಬರ್ತಾ ಇರೋದು. ಸೊ ಬೆಟರ್ ನೀವು ಬೇರೆ ಸ್ಟವ್ ತೊಗೊಳ್ಳೋದೇ ಒಳ್ಳೆಯದು ಅನಿಸುತ್ತೆ, ಅದನ್ನು ಮತ್ತೆ ವೆಲ್ಡಿಂಗ್ ಮಾಡಿ ರಿಪೇರಿ ಮಾಡಿಸೋದಕ್ಕಿಂತ ಅಂತ ಅವ್ರು ಸಜೆಸ್ಟ್ ಮಾಡಿದ್ರು. ಸೊ ನಾವು ಮತ್ತೆ ರಿಸ್ಕ್ ತೊಗೊಳ್ಳೋದು ಬೇಡ, ಯಾಕಂದರೆ ಇತ್ತೀಚೆಗೆ ಮಕ್ಕಳು ಸಹ ಸ್ವಲ್ಪ ಸ್ಟವ್ ಎಲ್ಲ ಯೂಸ್ ಮಾಡ್ತಾರೆ. ಅವ್ರು ಮ್ಯಾಗಿ ಏನಾದರೂ ಮಾಡ್ಕೊಳ್ಳೋಕೆ, ಇಲ್ಲಾಂದರೆ ಬ್ರೆಡ್ ಟೋಸ್ಟು, ಇಲ್ಲಾಂದರೆ ಏನಾದರೂ ಸಾಂಬಾರು ಏನಾದರೂ ಬಿಸಿ ಮಾಡಬೇಕು ಅಂತ ಹೇಳಿದಾಗ ನಾನೇನಾದರೂ ಫೋನ್ ಮಾಡಿ ಹೇಳ್ದಾಗ ಬರೋದು ಲೇಟ್ ಆಯಿತು ಅಂದರೆ ಆ ಟೈಮಲ್ಲೆಲ್ಲ ಸ್ವಲ್ಪ ಸ್ಟವ್ ಯೂಸ್ ಮಾಡ್ತಾರೆ. ಹಾಗಾಗಿ ಮಕ್ಕಳು ಯೂಸ್ ಮಾಡೋದ್ರಿಂದ ಸೊ ಹಾಗಾಗಿ ರಿಸ್ಕ್ ತೊಗೊಳ್ಳೋದು ಬೇಡ, ಸೊ ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ವಿ. ಸೊ ವಿತಿನ್ ಈವ್ನಿಂಗ್ ಅಷ್ಟೊತ್ತಿಗೆ ಸ್ಟವ್ ಬಂದುಬಿಡ್ತು. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಪೈಪೆಲ್ಲ ಚೇಂಜ್ ಮಾಡಿ ಚೆಕ್ ಮಾಡಿ ನೋಡ್ತಾ ಇದ್ದೀವಿ. ನೈಟ್ ಏನು ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಲಗಿರ್ತಾರೆ, ಮತ್ತು ಅವರು ಎದ್ದು ಆಮೇಲೆಲ್ಲ ಮಾಡ್ಕೊಡ್ಬೇಕು, ನನಗೂ ಎಲ್ಲ ಟೈಮ್ ಆಗುತ್ತೆ ಅಂತೇಳಿ ನೈಟೇ ಎಲ್ಲ ಕ್ಲೀನಾಗಿ ಕಿಚನೆಲ್ಲ ಕ್ಲೀನ್ ಆದಮೇಲೆ ಎಲ್ಲ ಕ್ಲೀನಾಗಿ ಅವರು ಇನ್ಸ್ಟಾಲ್ ಮಾಡಿ ಕೊಟ್ಬಿಟ್ರು. ಸೊ ಒಂದು ಸರಿ ಚೆಕ್ ಮಾಡಿ ಬಿಡೋಣ ಅಂತ ಹೇಳ್ಬಿಟ್ಟು ಏನಾದರೂ ಸ್ಮೆಲ್ ಎಲ್ಲಿ ಬರುತ್ತಾ ಅಂತೇಳಿ ಕರೆಕ್ಟಾಗಿ ಫಿಕ್ಸ್ ಆಗಿಲ್ಲ ಅಂದರೆ ಅಂತ ಚೆಕ್ ಮಾಡ್ಕೊತಾ ಇದ್ವಿ. ಸೊ ಸ್ಟವ್ ಈ ಸರಿ ನಾನು ಫೋರ್ ಬರ್ನರ್ ಇರೋ ಸ್ಟವ್ ತೊಗೊಂಡಿದ್ದೆ. ಇಷ್ಟು ದಿವಸ ತ್ರೀ ಬರ್ನರ್ ಇದ್ದಿದ್ದೇ ಇದ್ದಿದ್ದು. ಇತ್ತೀಚೆಗೆ ಒಂದಷ್ಟು ವೀಡಿಯೋಸ್ ನೋಡ್ತಾ ಇದ್ದೆ, ಸೊ ಮೂರು ಬರ್ನರ್ ಇರೋ ಸ್ಟವ್ ಯೂಸ್ ಮಾಡಬಾರ್ದು ಹಾಗೆ ಹೀಗೆ ಅಂತೇಳಿ. ಬಟ್ ಹಂಗಂತೇಳಿ ನಾನು ಪರ್ಪಸ್ಸಾಗಿ ಇರೋದು ಚೆನ್ನಾಗಿರೋದನ್ನು ಏನು ತೆಗೆದಿಟ್ಬಿಟ್ಟು ತೊಗೊಳ್ಳಿಲ್ಲ. ಎನಿಹೋ ತೊಗೊತಾ ಇದ್ದೀವಲ್ಲ, ಸೊ ಫೋರ್ ಬರ್ನರ್ ಇರೋದೇ ತೊಗೊಳ್ಳೋಣ ಅಂತೇಳಿ ನಾನು ಪ್ರೆಸ್ಟೀಜ್ ಬ್ರ್ಯಾಂಡ್ದು ತೊಗೊಂಡೆ. ಸ್ಟವ್ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇದನ್ನೇ ನಾನು ಪ್ರಿಫರ್ ಮಾಡಿದೆ. ಇನ್ನೂ ಒಂದಿತ್ತು, ಬಟ್ ಅದು ಸ್ಪೇಸ್ ಸ್ವಲ್ಪ ಜಾಸ್ತಿ ತೊಗೊತಾಯಿತ್ತು, ನಮಗಿಲ್ಲಿ ಇಡೋದಕ್ಕೆ ಜಾಗ ಸಾಕಾಗೋದಿಲ್ಲ ಅಂಥೇಳಿ ಅದು ಬೇಡ ಸರಿ ಇದೇ ಇರಲಿ ಅಂತೇಳಿ ಫೈನಲಾಗಿ ಇದನ್ನೇ ಫೈನಲೈಸ್ ಮಾಡಿದೆ. ಆ್ಯಂಡ್ ಇದು ನೆಕ್ಸ್ಟು ಮಂಡೇ ಮಾರ್ನಿಂಗು. ಸೊ ಏನೇ ವಸ್ತು ಬರಲಿ ಮನೆಗೆ ಫಸ್ಟು ಪೂಜೆ ಮಾಡಿ ನಂತರನೇ ನಾವು ಉಪಯೋ ಉಪಯೋಗಿಸೋದಲ್ವ ಪ್ರತಿಯೊಬ್ಬರು ಅಷ್ಟೇ. ಹಾಗಾಗಿ ನಾನು ಸ್ಟವ್ಗೆಲ್ಲ ಸ್ವಲ್ಪ ಪೂಜೆ ಮಾಡಿ ಫಸ್ಟ್ ಏನಾದರೂ ಸ್ವೀಟ್ ಮಾಡಿ ಆಮೇಲೆ ಬೇರೆ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ, ಮಂಡೇ ಬೇರೆ ಮನೇಲಿ ವಾರ ಬೇರೆ ಮಾಡಬೇಕಿತ್ತಲ್ಲ, ಹಾಗಾಗಿ ದೇವರಿಗೆ ನೈವೇದ್ಯ ಇಟ್ಟಂಗೂ ಆಗುತ್ತೆ ಅಂತೇಳಿ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ಫಸ್ಟು ಸ್ಟವ್ ಪೂಜೆ ಮಾಡಿ ನಂತರ ಬೇರೆ ಮಾಡ್ಕೊಳ್ಳೋಣ ಅಂತ.
ಆ್ಯಂಡ್ ಈ ರೀತಿ ಬೆಳಗ್ಗೆನೇ ಈ ಥರ ಸ್ಟ್ ಒಲೆಗೆ ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋ ಅಂಥದ್ದು ಒಂಥರ ನನಗೆ ಅಥೆಂಟಿಕ್ ಫ್ಯಾಮಿಲಿ ಫೀಲ್ ಥರ ಫೀಲ್ ಆಗ್ತಿತ್ತು ಬೆಳಗ್ಗೆನೇ ಇವತ್ತು. ಸೊ ನಾನು ಅಂದ್ಕೊತಾ ಇದ್ದೆ, ಅಟ್ಲೀಸ್ಟು ಡೈಲಿ ಆಗಿಲ್ಲ ಅಂದರೂ ವಾರದ ದಿನಗಳಲ್ಲಾದರೂ, ಸೋಮವಾರ, ಶುಕ್ರವಾರ, ಶನಿವಾರ ಈ ದಿನಗಳಲ್ಲಾದರೂ ಈ ರೀತಿ ನನ್ನ ಡೇನ ಸ್ಟಾರ್ಟ್ ಮಾಡಬೇಕು, ಒಂಥರ ಒಂದು ಪಾಸಿಟಿವ್ ಫೀಲು ವೈಬ್ಸ್ ಅನ್ನೋದು ಬರ್ತಾಯಿದೆ ನನಗೆ ಅಂಥೇಳಿ. ಸೊ ಹಸ್ಬೆಂಡ್ ಹತ್ರನೂ ಅದನ್ನೇ ಶೇರ್ ಮಾಡ್ಕೊತಿದ್ದೆ. ಅವರು ಆಯಿತು ನಿನ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡು ಅಂತ ಹೇಳ್ತಾಯಿದ್ರು. ಇನ್ನು ನಾನು ಸಿಂಪಲ್ಲಾಗಿ ಹಾಲು ಪಾಯಸ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ರೆಡಿ ಮಾಡಿಕೊಂಡೆ. ಯಾಕಂದರೆ ಇನ್ನು ಬೆಲ್ಲ ಹಾಕಿ ಪಾಯಸ ಮಾಡ್ತೀನಿ, ಶಾವಿಗೆ ಹಾಕಿ ಅಂತಂದರೆ ಮನೇಲಿ ಮಕ್ಕಳು ತಿನ್ನೋದಿಲ್ಲ. ಸೊ ಈ ಹಾಲು ಖೀರ್ ಅಂದರೆ ಅವರಿಗೂ ಇಷ್ಟ ಆಗುತ್ತೆ, ತಿನ್ಕೊತಾರೆ ಅಂತೇಳಿ ಅದನ್ನೇ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಸೊ ಒಂದು ಕಡೆ ಹಾಲು ಇಟ್ಬಿಟ್ಟು ಇನ್ನೊಂದು ಕಡೆ ಸ್ವಲ್ಪ ಶಾವಿಗೆ ಹುರ್ಕೊಂಬಿಡೋಣ, ಒಂದ್ರ ಜೊತೆ ಒಂದು ಕೆಲಸ ಆಗೋಗುತ್ತೆ, ಬೇಗ ಆಗೋಗುತ್ತೆ ಅಂಥೇಳಿ. ಆ್ಯಂಡ್ ನಾವು ಯಾವಾಗಲೂ ಅಷ್ಟೇ ಗ್ಯಾಸ್ ವಿಷಯದಲ್ಲಾಗಲಿ ಅಥವಾ ಕರೆಂಟ್ ವಿಷಯದಲ್ಲಾಗಲಿ ಸ್ವಲ್ಪ ನಮಗೆ ಡೌಟ್ ಬಂತು ಆ್ಯಂಡ್ ಇಲ್ಲ ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಅಂದಾಗ ಖಂಡಿತವಾಗ್ಲೂ ಇಮಿಡಿಯೇಟು ನಾವು ಚೇಂಜ್ ಮಾಡ್ಕೊಳ್ಳೋದು ಬೆಟರ್ ಆಪ್ಷನ್ ಅನಿಸುತ್ತೆ. ಯಾಕಂದರೆ ಅದರಲ್ಲೆಲ್ಲ ನಾವು ರಿಸ್ಕ್ ತೊಗೊಳಕ್ಕಾಗೋದಿಲ್ಲ, because any time ಏನಾದರೂ ನಮಗೆ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಕರೆಂಟು ಆ್ಯಂಡು ಗ್ಯಾಸ್ ವಿಚಾರದಲ್ಲಿ ಆಲ್ಮೋಸ್ಟು ರಿಸ್ಕ್ ತೊಗೊಳಕ್ಕೆ ಹೋಗ್ಬಾರ್ದು. ಹಾಗಾಗಿನೇ ನಾವು ರಿಸ್ಕ್ ತೊಗೊಳೋದು ಬೇಡ ಅಂತೇಳಿನೇ. Because every time ಇವ ಈವನ್ ಯಾವಾಗಾದರೂ ಒಂದೊಂದು ಸರಿ ಮರ್ತೇ ಮರಿತೀವಿ ನಾವು. ಸೊ ಆ ಟೈಮಲ್ಲಿ ಏನು ಪ್ರಾಬ್ಲಮ್ ಆಗಬಾರ್ದು, ಮನೇಲಿ ಮಕ್ಕಳು ಇರ್ತಾರೆ ಆ್ಯಂಡ್ ನಾವೆಲ್ಲಾದರೂ ಹೊರಗಡೆ ಹೋದಾಗ ಇನ್ ಕೇಸ್ ಮರೆತು ಹೋದ್ವಿ ಅಂದರೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನಾವಿಲ್ಲಿ ಒಂದು ಒಂದು ಐದು ಸಾವಿರ ರೂಪಾಯಿ ಮುಖ ನೋಡ್ಕೊಂಡು ಹೋದರೆ ಆಮೇಲೆ ಒಂದು ದೊಡ್ಡ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗುತ್ತೆ ಅಂಥೇಳಿ. ಸೊ ಈ ಕಡೆ ಹಾಲು ಪಾಯಸ ಎಲ್ಲ ಆಗಿತ್ತು. ನಂತರ ನಾನು ಟಿಫನ್ಗೆ ಇವತ್ತು ಕುಷ್ಕ ರಾಜ್ಮಾ ಗ್ರೇವಿ ಮಾಡೋಣ ಅಂಥೇಳಿ.
ಕುಷ್ಕ ಮಾಡಿ ರಾಜಿ.
ಸೊ ಡಬಲ್ ಕಿಡ್ನಿ ಬೀನ್ಸ್ ಅಂತ ಹೇಳ್ತಾರಲ್ಲ ಆ ರೀತಿ. ಸೊ ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಬೀನ್ಸಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಮಾಡಿಕೊಂಡು ನಾನು ಕೊಡ್ತಾಯಿರ್ತೀನಿ ಮಕ್ಕಳಿಗೆಲ್ಲ. ತುಂಬ ಟೇಸ್ಟಿಯಾಗೂ ಇರುತ್ತೆ ಆ್ಯಂಡ್ ಹೆಲ್ದಿಗೂ ಒಳ್ಳೆಯದು. ಕಾಳುಗಳು ಎಲ್ಲ ಥರ ಕಾಳುಗಳು ನಾವು ತಿನ್ನೋದನ್ನು ರೂಢಿ ಮಾಡಿಸ್ಬೇಕು ಮಕ್ಕಳಿಗೆ. ಬರೀ ಬೇಳೆ ಒಂದೇ ಅಂದ್ಕೊಂಡ್ರೆ ನಮಗೇನು ಸಿಕ್ಕೋದಿಲ್ಲ, ಪ್ರತಿಯೊಂದು ಕಾಳುಗಳು ರೂಢಿ ಮಾಡ್ಕೋಬೇಕು. ಹಾಗಾಗಿ ನಾನು ಪ್ರತಿಯೊಂದು ಅಟ್ಲೀಸ್ಟ್ ಮಂತ್ಲಿ ಒನ್ಸು ಮಾಡೇ ಮಾಡ್ತೀನಿ ಈ ಥರದ್ದೆಲ್ಲ. ಸೊ ಅದನ್ನು ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ಅದೊಂದು ನಾಲ್ಕರಿಂದ ಐದು ವಿಷಿಲ್ ಕೂಗಿಸ್ಕೊಳ್ಳೋಣ ಅಂತೇಳಿ ಅದನ್ನು ಇಟ್ಟೆ. ಅಷ್ಟರೊಳಗೆ ನಾನು ಇಲ್ಲಿ ಕುಷ್ಕಾಗೆ ಮತ್ತು ಗ್ರೇವಿಗೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಕುಷ್ಕಾಗೆ ಆಲ್ರೆಡಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಈ ಮಸಾಲೆಗೆ ನಾನು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ಹಾಕಿರೋದು. ಇಷ್ಟು ಹಾಕ್ಕೊಂಡು ಒಂದು ಫೈನ್ ಪೇಸ್ಟ್ ಮಾಡ್ಕೊಳ್ಳೋದಷ್ಟೇ. ಈ ಕಡೆ ಕುಷ್ಕಾಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಎಣ್ಣೆ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಒಂದೆರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಇನ್ನು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊತಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಒಂದು ಮರಾಠಿ ಮೊಗ್ಗು ಮತ್ತು ಒಂದು ಏಲಕ್ಕಿ, ಇಷ್ಟೇ ಸಾಕು ಇದಕ್ಕೆ, ಬೇರೆ ಇನ್ನೇನು ಬೇಡ. ಮತ್ತು ನಾನು ಬೆಳ್ಳುಳ್ಳಿನ ಎಲ್ಲ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದೊಂದು ಅರೋಮಾ ಸ್ಟಾರ್ಟ್ ಆಗುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿನ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ನಂತರ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡ್ರೆ ಅಷ್ಟೇ, ಬೇರೆ ಇನ್ನೇನು ಹಾಕೋದೇನಿಲ್ಲ. ಸೊ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅದ್ರ ಡಬಲ್ ನೀರು ತೊಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಆಲ್ರೆಡಿ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಅದಕ್ಕೆ ಹಾಕ್ಬಿಟ್ಟು ಟೂ ವಿಷಿಲ್ ಕೂಗಿಸ್ಕೊಂಡ್ರೆ ಅಷ್ಟೇ, ರೆಡಿಯಾಗೋಗುತ್ತೆ ಕುಷ್ಕ. ಇದಕ್ಕೆ ಗೋಡಂಬಿ ಸಹ ಆ್ಯಡ್ ಮಾಡ್ಕೋಬೋದು. ಸೊ ನನಗೆ ಗೋಡಂಬಿ ಖಾಲಿಯಾಗಿತ್ತು, ಇನ್ನೂ ಮಂತ್ಲಿ ಗ್ರಾಸರೀಸ್ ತರಿಸಿರಲಿಲ್ಲ, ಹಾಗಾಗಿ ನಾನು ಏನಿತ್ತು ಅಷ್ಟರಲ್ಲೇ ಮುಗಿಸ್ಕೊಂಡೆ. ಸೊ ಗೋಡಂಬಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಮುಗೀತು. ನಂತರ ಕುಕ್ಕರೆಲ್ಲ ವಿಷಿಲ್ ಬರೋ ಅಷ್ಟೊತ್ತಿಗೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. Because ನಾವು ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಅಂದ್ಕೊಳ್ಳೋಕ್ಕಾಗಲ್ಲ, ಜೊತೆ ಜೊತೆಲೇ ಮಾಡ್ಕೋಬೇಕಾಗುತ್ತೆ ಬೆಳಗ್ಗೆ ಹೊತ್ತು ಡ್ಯೂಟಿಗೆಲ್ಲ ಹೋಗಬೇಕಾಗಿರೋದ್ರಿಂದ. ಸೊ ನಾನು ಈ ಸೈಮಲ್ಟೇನಿಯಸ್ಲಿ ನಾನು ಈ ಕಡೆ ಪೂಜೆಗೂ ರೆಡಿ ಮಾಡ್ಕೊತಾ ಇದ್ದೆ. ಸೋಮವಾರ ಮನೆ ದೇವ್ರ ವಾರ ಆಗಿರೋದ್ರಿಂದ ಸೊ ಹೂವೆಲ್ಲ ನೆನ್ನೆನೇ ತಂದಿಟ್ಕೊಂಡಿದ್ದೆ. ಆ್ಯಂಡ್ ಹೂವಿನ ರೇಟಂತೂ ಈಗ ತುಂಬ ಕಡಿಮೆ ಆಗಿಬಿಟ್ಟಿದೆ. ಬೆಳೆಯೋರ್ಗಂತೂ ಅದನ್ನು ಅವರು ಏನು ಹೂವು ಬಿಡಿಸಿ ಮಾರ್ಕೆಟಿಗೆ ತಂದು ಹಾಕೋಷ್ಟು ಕೂಲಿ ಅಮೌಂಟು ಸಿಗ್ತಾಯಿಲ್ಲ ಅಂತ ಎಷ್ಟೋ ಜನ ತೋಟದಲ್ಲೇ ಬಿಟ್ಬಿಟ್ಟಿದ್ದಾರೆ ಹೂವು. ನ್ಯೂಸಲ್ಲೆಲ್ಲ ನೋಡ್ತಾ ಇದ್ವಿ. ಬಟ್ ನಮಗಿಲ್ಲಿ ಬೆಂಗಳೂರು ಸೈಡು ಅಥವಾ ಸಿಟಿ ಸೈಡೆಲ್ಲ ಮಾ ಹೂ ಮಾರೋರು ಅವರು ನಾರ್ಮಲ್ ರೇಟ್ಗೆ ಮಾರ್ತಾ ಇದ್ದಾರೆ. ಕೆಲವೊಂದು ಸರಿ ಬೆಳೆದಿರೋರಿಗೆ ಏನೂ ದುಡ್ಡು ಸಿಕ್ಕಲ್ಲ ಅಂತಲೇ ಹೇಳ್ಬೋದು. ಈ ತೀರಿ ಈ ರೀತಿ ಆಗೋಗುತ್ತೆ. ನಾರ್ಮಲಾಗಿ ಎವರಿ ಇಯರು ಪಿತೃಪಕ್ಷದಲ್ಲೂ ಇದೇ ರೀತಿ ಆಗುತ್ತೆ, ಹೂವಿನ ರೇಟ್ ಕಡಿಮೆ ಆಗೋಗುತ್ತೆ, ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ವಲ್ಲ ಹಾಗಾಗಿ.
ಇನ್ನು ನಮ್ಮನೆಯವರು ಎಲ್ಲ ಎದ್ದು ನನಗೆ ಸ್ವಲ್ಪ ಈ ರೀತಿ ಮಂಡೇ ಟೈಮಲ್ಲಿ ಅಂದರೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನಾರ್ಮಲ್ ಡೇಸಲ್ಲಿ ಆಗೋದಿಲ್ಲ, ನಾನು ಅವ್ರನ್ನ ಏನು ಹೆಲ್ಪ್ ಕೇಳೋಕ್ಕಾಗೋದಿಲ್ಲ. ಸೊ ಯಾವಾಗ ಅವ್ರು ಎದ್ದಿರ್ತಾರೋ ಖಂಡಿತವಾಗ್ಲೂ ನನಗೆ ಸ್ವಲ್ಪ ನನ್ನ ಕೆಲಸದಲ್ಲಿ ಹೆಲ್ಪ್ ಮಾಡಿ ಕೊಡ್ತಾರೆ. ಸೊ ಈ ರೀತಿ ಒಬ್ರಿಗೊಬ್ಬರು ಸಪೋರ್ಟಿವ್ ಇರೋದ್ರಿಂದ ಸೊ ಫ್ಯಾಮಿಲಿನಲ್ಲಿ ಒಂದು ಬಾಂಡಿಂಗ್ ಅನ್ನೋದು ಇರುತ್ತೆ. ಸೊ ಇಲ್ಲ ನಿನ್ನ ಪಾಡಿಗೆ ನೀನು ಮಾಡ್ಕೊ, ನನ್ನ ಪಾಡಿಗೆ ನಾನು ಮಾಡ್ಕೊ ಅಂದಾಗ ಅಲ್ಲಿ ಬಾಂಡಿಂಗ್ ಅನ್ನೋದು ನಿಮಗೆ ಬರೋಕ್ಕೆ ಚಾನ್ಸೇ ಇರೋದಿಲ್ಲ. ಸೊ ಹಾಗಾಗಿ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಕೆಲಸಗಳು ಶೇರ್ ಮಾಡ್ಕೊಂಡು ಮಾಡ್ಕೊತೀವಿ. ಇನ್ನು ನನಗೆ ಈ ರೀತಿ ಬೆಳಗ್ಗೆ ಹೊತ್ತು ಬೇಗನೆ ಪೂಜೆ ಮಾಡೋದು ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಒಂದು ಪೂಜೆ ಆಗಿದ ತಕ್ಷಣ ಬೆಳಗ್ಗೆನೇ ಮನೆಯೆಲ್ಲ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಏನೋ ಒಂಥರ ಕಳಕಳಿಯಾಗಿರುತ್ತೆ. ದೇವ್ರ ದೀಪ ಅಂಟಿಸಿ ಸಾಂಬ್ರಾಣಿ ಹೊಗೆ, ಗಂಧದ ಕಡ್ಡಿ ಸ್ಮೆಲ್ಲು ಇದೆಲ್ಲ ನಮಗೆ ಬೆಳಗ್ಗೆ ಹೊತ್ತು ಒಂದು ಏನೋ ಒಂಥರ ನಮ್ಮ ಮನಸ್ಸಿಗೆ ಒಂಥರ ಏನೋ ಒಂಥರ ಸಮಾಧಾನ ಕೊಡೋ ಥರ ನನಗೂ ಅದೇ ರೀತಿಯೇ ಫೀಲ್ ಆಗುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗೆ ಬೇಗ ಎದ್ದಿದ ತಕ್ಷಣ ಪೂಜೆ ಮುಗಿಸಿ ನಂತರ ಬೇರೆ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು ವಾರದ ದಿನಗಳಲ್ಲಿ.
ಬಟ್ ಒಂದೊಂದು ಸರಿ ಮಿಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಲೇಟಾಗಿ ಎದ್ದಾಗ ಬ್ರೇಕ್ಫಾಸ್ಟಿಗೆ ಟೈಮ್ ಆಗೋಗುತ್ತೆ ಅಂಥೇಳಿ ಫಸ್ಟು ಕಿಚನ್ಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಒಂದೊಂದು ಸರಿ ಟೈಮ್ ಇದ್ದರೆ ಬೆಳಗ್ಗೆ ಮಾಡ್ಕೊತೀನಿ, ಇಲ್ಲಾಂದರೆ ಸಂಜೆ ಬಂದು ಮಾಡ್ಕೊತೀನಿ. ಸೊ ಅದು ನನ್ನ ಟೈಮಿಗೆ ತಕ್ಕನಂಗೆ. ಬಟ್ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ನಾನು ಬೆಳಗ್ಗೆ ಹೊತ್ತೆ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಫೈನಲಿ ರಂಗೋಲಿ ಎಲ್ಲ ಈ ರೀತಿ ಇತ್ತು ನಂದು. Because rangoli ಬಿಡುವಾಗ ವೀಡಿಯೋ ಕ್ಯಾಪ್ಚರ್ ಆಗಿರಲಿಲ್ಲ, ಇದು ಆಮೇಲೆ ಒಂದು ಸ್ಮಾಲ್ ಕ್ಲಿಪ್ ತೊಗೊಂಡೆ. ಇನ್ನು ದೇವರಿಗೂ ನೈವೇದ್ಯ ಎಲ್ಲ ಇಟ್ಬಿಟ್ಟು ದೀಪ ಅಂಟಿಸ್ಬಿಡೋಣ ಅಂತೇಳಿ. ಸೊ ಸೇ ಸೇವಂತಿಗೆ ಹೂವು ಹಾಕ್ಬಿಟ್ರೆ ದೇವ್ರಿಗೆಲ್ಲ ಒಂಥರ ರೀ ಒಂದು ಕಳೆನೇ ಬಂದುಬಿಡುತ್ತೆ. ಬೇರೆ ಯಾವ ಹೂವು ಹಾಕಿದ್ರೂ ನಮಗೆ ಅಷ್ಟು ಲಕ್ಷಣ ಅನಿಸಲ್ಲ. ಫ್ರೆಶ್ ಆಗಿರೋ ಸೇವಂತಿಗೆ ಹೂವು ಇಟ್ಬಿಟ್ರೆ ದೇವ್ರು ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತೆ. ಸೊ ಇನ್ನು ಫೈನಲಿ ಪೂಜೆ ಎಲ್ಲ ಆಗಿ ಈ ರೀತಿ ಸಾಂಬ್ರಾಣಿ ಎಲ್ಲ ಹಾಕಿದ್ರೆ ಮನೆಯೆಲ್ಲ ಸಾಂಬ್ರಾಣಿ ಹೊಗೆ ಒಂಥರ ಬೆಳಗ್ಗೆನೇ ಒಂದು ಒಳ್ಳೆ ಫೀಲ್ ಕೊಡ್ತಾಯಿತ್ತು ನನಗಂತೂ. ಇನ್ನು ಇಲ್ಲೂ ಪೂಜೆ ಎಲ್ಲ ಮುಗಿದ್ಮೇಲೆ ಸೊ ಕಾಫಿ ಕುಡ್ಕೊಳ್ಳೋಣ ಒಂದು ಸ್ವಲ್ಪ, ನಂತರ ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಇಬ್ಬರಿಗೂ ಕಾಫಿ ರೆಡಿ ಮಾಡ್ಕೊತಿದ್ದೆ. ಸೊ ಇದು ನಮ್ಮಿಬ್ಬರಿಗೂ ಒಂಥರ ನಮ್ಮದು ನಮ್ಮ ಟೈಮ್ ಮೀ ಟೈಮ್ ಅಂತಾರಲ್ಲ ಆ ಥರ. ಸೊ ಇಬ್ಬರು ಕೂತು ಒಂದು ಒಂದು ಹತ್ತು ನಿಮಿಷ ನಮಗೋಸ್ಕರ ಸ್ಪೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅನಿಸುತ್ತೆ. Because ಅದು ಮಾ ಆ ಥರ ನಾವು ಕೂತು ಮಾತಾಡ್ಕೊಡ್ಬೇಕು. ನಾವು ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲೂ ಅಷ್ಟೇ ಈ ರೀತಿ ಕೂತು ನಮಗೆ ಅಂತ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿ ಕೊಟ್ಟಾಗ ಆ ಬಾಂಡಿಂಗು ನಿಮಗೆ ಸ್ಟ್ರಾಂಗಾಗಿರುತ್ತೆ ಅಂತ ನಾನು ಬಿಲೀವ್ ಮಾಡ್ತೀನಿ, ತುಂಬ ಬಿಲೀವ್ ಮಾಡ್ತೀನಿ. ಸೊ ಇನ್ನಿಲ್ಲಿ ಇಬ್ಬರು ಕೂತು ಒಂದು ಸ್ವಲ್ಪ ಮಾತಾಡಿಕೊಂಡು, ಇನ್ನು ನಂದು ಒಂದು ಸೈಡ್ ಒಲೆದು ಅಲ್ಲಿ ಬೆಳಗ್ಗೆ ಬಿದ್ದೋಗ್ಬಿಟ್ಟಿತ್ತು, ಅವರೇ ತೆಗೆದಿಟ್ಕೊಂಡಿದ್ರು. ಸೊ ಇದು ಬಿದ್ದೋಗ್ಬಿಟ್ಟಿದೆ ಅಂತೇಳಿ ನಾನದು ಕಟ್ಟಾಗಿದೆ ಬೇರೆ ತೊಗೋಬೇಕು ಅಂದಿದ್ದು, ಸರಿ ತೊಗೋ ಹೋಗು, ಸಂಜೆ ಬಂದಮೇಲೆ ತೊಗೋ ಅಂದರು. ನಾನು ಇವಾಗ ಪಿತೃಪಕ್ಷ, ಇವಾಗೆಲ್ಲ ಗೋಲ್ಡ್ ಬೈ ಮಾಡಬಾರ್ದು, ಮುಗಿಲಿ ನವರಾತ್ರಿನಲ್ಲಿ ನಾನು ತೊಗೊತೀನಿ ಅಂತ ಹೇಳ್ತಿದ್ದೆ. ನಾನು ಕೊಟ್ಟಾಗ ತೊಗೊಳ್ಳೋದಾದರೆ ತೊಗೋ, ಇಲ್ಲಾಂದರೆ ಆಮೇಲೆ ನಾನು ಕೊಡೋದಿಲ್ಲ ಅಂತ ಹಿಂಗೆ ರೇಗಿಸ್ತಾಯಿದ್ರು. ಸೊ ಅದೇ ಒಂದು ಸ್ವಲ್ಪ ಮಾತಾಡಿಕೊಂಡು ಒಂದು ಕಾ ಒಳ್ಳೆ ಕಾಫಿ ಅಂತೂ ಮುಗಿಸ್ಕೊಂಡ್ವಿ. ಸೊ ಆಲ್ರೆಡಿ ಕುಷ್ಕ ರೆಡಿಯಾಗಿತ್ತು, ಇನ್ನು ಅದಕ್ಕೆ ಗ್ರೇವಿ ಒಂದು ಮಾಡ್ಕೋಬೇಕಿತ್ತು. ಸೊ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ಇಲ್ಲಿ ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಸೇಮ್ ಮಸಾಲ ಐಟಮ್ಸ್ ಇಲ್ಲೂ ಹಾಕ್ತೀನಿ ನಾನು. ಸ್ಪೈಸಸ್ಸು, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಒಂದು ಏಲಕ್ಕಿ ಇಷ್ಟೇ ಹಾಕಿದ್ದು. ಇಷ್ಟು ಹಾಕಿ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ನ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾವು ಹಸಿ ಮಸಾಲೆ ಹಾಕಿರೋದ್ರಿಂದ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದು ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದೆ ಅಂದಾಗ ಅದಕ್ಕೆ ಒಂದು ಸ್ಪೂನು ಧನಿಯಾ ಪುಡಿ, ನಾನು ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ಖಾರ ಎಷ್ಟು ಬೇಕು ನಮಗೆ ಅದನ್ನು ಆ್ಯಡ್ ಮಾಡ್ಕೊ, because already ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ ನಾವು. ಸೊ ನೋಡಿಕೊಂಡು ಖಾರ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂತ ಅಂದಾಗ ಸ್ವಲ್ಪ ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ನೀರು, ಅದೇ ನೀರನ್ನೇ ಒಂದೆರಡು ಸ್ಪೂನ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಆಲ್ರೆಡಿ ಬೇಯಿಸ್ಕೊಂಡಿರೋವಂಥ ರಾಜ್ಮಾ ಹಾಕಿದ್ರೆ ಸೊ ಇದು ಚೆನ್ನಾಗಿ ಕುದಿಸಿದ್ರೆ ಸೊ ಗ್ರೇವಿ ಅನ್ನೋದು ರೆಡಿ ಆಗುತ್ತೆ. ನಮಗೆ ಕನ್ಸಿಸ್ಟೆನ್ಸಿ ಯಾವ್ದು ಬೇಕು ನೋಡಿಕೊಂಡು, ತುಂಬ ತೆಳುನೂ ಇರಬಾರ್ದು, ಹಾಗಂತೇಳಿ ತುಂಬ ಗಟ್ಟಿನೂ ಇರಬಾರ್ದು, ನೋಡಿಕೊಂಡು ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ಪ್ರಿಪೇರ್ ಮಾಡ್ಕೋಬೇಕು. ಸೊ ಇನ್ನು ಇದನ್ನೆಲ್ಲ ಸ್ವಲ್ಪ ಅದೆಲ್ಲ ಕುದಿ ಬರೋ ಅಷ್ಟೊತ್ತಿಗೆ ಇನ್ನು ಬೆಳಗ್ಗೆ ಮಕ್ಳಿಗೆ ಸ್ಕೂಲು ಇವತ್ತಿಂದ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಅವರು ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಓದ್ಕೊಂಡು ರೆಡಿ ಆಗ್ತಾಯಿದ್ರು. ಇನ್ನು ತಲೆ ಬಾಚೋದೊಂದು ನನ್ನದೇ ಕೆಲಸ ಆಗಿರುತ್ತೆ, ಇನ್ನೂ ಅವ್ರಿಗೆ ಬಾಚ್ಕೊಳ್ಳೋಕ್ಕೆಲ್ಲ ಬರೋದಿಲ್ಲ, because ಎರಡು ಜಡೆ ಹಾಕಿ ಟೇಪ್ ಹಾಕಿ ಕಟ್ಟಬೇಕಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ. ಹಾಗಾಗಿ ಇನ್ನೂ ಅಷ್ಟು ಅವರಿಗೆ ಬರೋದಿಲ್ಲ. ಹಾಗಾಗಿ ಅದನ್ನು ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಹೊತ್ತು ಅಷ್ಟು ಎಷ್ಟು ಬ್ಯುಸಿ ಇರುತ್ತೆ ಅಂದರೆ ಪ್ರತಿ ಒಂದು ನಿಮಿಷನೂ ಕುತ್ಕೊಳ್ಳೋಕೆ ಟೈಮ್ ಇರೋದಿಲ್ಲ ನಮಗೆ. ಪ್ರತಿ ಎಲ್ಲರ ಮನೇಲೂ ಎಲ್ಲ ಹೆಂಗಸ್ರಿಗೂ ಇದೇ ರೀತಿ ಅನಿಸುತ್ತೆ. ಅವರು ಕೆಲ್ಸಕ್ಕೆ ಹೋಗಲಿ ಮನೇಲೇ ಇರಲಿ, ಬೆಳಗ್ಗೆ ಎಲ್ಲರೂ ರೆಡಿ ಮಾಡಿ ಅವ್ರವ್ರ ಡ್ಯೂಟಿಗೆ ಸ್ಕೂಲ್ಗಳಿಗೆ ಕಳಿಸೋವರೆಗೂ ಹೆಣ್ಮಕ್ಳು ತುಂಬ ಬ್ಯುಸಿ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ನಾವು ರೆಡಿಯಾಗಿ ಹೊರಗಡೆ ಹೋಗೋರು ಅಂದರೆ ಇನ್ನೊಂದು ಸ್ವಲ್ಪ ರಿಸ್ಕ್ ಇರುತ್ತೆ. ಸೊ ಇಬ್ಬರಿಗೂ ಜಡೆ ಹಾಕಿ ಬಿಟ್ಬಿಟ್ರೆ ಇನ್ನು ಅವ್ರು ಟಿಫನ್ ಮಾಡಿಕೊಂಡು ಅವರು ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆಗ್ತಾರೆ ಅಂತೇಳಿ. ಇಲ್ಲೊಂದಿಷ್ಟು ಇಬ್ಬರು ಕಿತ್ತಾಡಿಕೊಂಡು, ಇಬ್ಬರು ಇಬ್ಬರು ಇರೋ ಮನೆ ಎಲ್ಲರ ಮನೇಲೂ ಅಷ್ಟೇ ಅನಿಸುತ್ತೆ. ಸೊ ಆರ್ಗ್ಯುಮೆಂಟ್ಗಳು, ಅವ್ರದ್ದು ಜಗಳಗಳು, ಅವ್ರನ್ನ ಬಿಡಿಸೋದು ಇದು ನಡೀತಾನೆ ಇರುತ್ತೆ. ನಮ್ಮ ಮನೇಲೂ ಅಷ್ಟೇ, ಇಬ್ಬರು ಅವರು ಒಬ್ಬರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೊಬ್ಬರು ಕೋಪ ಮಾಡ್ಕೊಳ್ಳೋದು, ಹೌದು ನಿನಗೆ ದೊಡ್ಡ ಮಗಳೇ ಇಷ್ಟ, ನಿನಗೆ ಚಿಕ್ಕ ಮಗಳೇ ಇಷ್ಟ ಅಂತ ಈಗ ಒಬ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೊಬ್ರು ಈ ರೀತಿ ನಮ್ಮ ಮೇಲೆ ಬರ್ತಾರೆ. ಸೊ ಮಕ್ಕಳಂದ್ರೇ ಅಷ್ಟು. ಸೊ ಪ್ರತಿದಿನ ಈ ರೀತಿ ಇರುತ್ತೆ ನಂದು ರೊಟೀನು. ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಏಯ್ಟ್ ತರ್ಟಿವರೆಗೂ ಈ ರೀತಿ ಇರುತ್ತೆ ರೊಟೀನು. ಸೊ ಪ್ರತಿಯೊಂದು ಈಗ ಹೊರಗಡೆ ಹೋಗಿ ಕೆಲಸ ಮಾಡೋರು ಅಂದರೆ ಅವರು ಮನೇನೂ ಮತ್ತು ವರ್ಕು ಎರಡೂ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಆದಷ್ಟು ನಾವು ಟೈಮ್ ಮ್ಯಾನೇಜ್ ಮಾಡಿಕೊಂಡು ಒಂದು ಆಲ್ರೆಡಿ ಪ್ರೀವಿಯಸ್ ಡೇನೇ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಏನು ಟಿಫನ್ ಮಾಡಬೇಕು, ಏನೆಲ್ಲ ವರ್ಕ್ ಮಾಡ್ಕೋಬೇಕು, ನಾನು ಎಷ್ಟೊತ್ತಿಗಿದ್ರೆ ಯಾವ್ಯಾವ ಕೆಲಸ ಮಾಡ್ಕೋಬೋದು ಅಂತ ಒಂದು ಮೈಂಡಲ್ಲೇ ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡೇ ವರ್ಕ್ ಮಾಡ್ತೀನಿ ನಾನಂತೂ. ಇಲ್ಲಾಂದರೆ ಟೈಮ್ ನಾನು ಸೆಟ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಪ್ರತಿಯೊಂದೂ ಇನ್ ಟೈಮೆಲ್ಲ.
ಇನ್ನು ಇಲ್ಲಿ ನಮ್ಮನೆ ಹತ್ರ ಅಂತೂ ಡೈಲಿ ಈ ಪಾರಿವಾಳಕ್ಕೆ ಅಕ್ಕಿ ಹಾಕಿ ರೂಢಿ ಮಾಡಿದ್ದೀವಿ. ಸೊ ಪ್ರಾಣಿ ಪಕ್ಷಿಗಳಿಗೆ ನಾವು ಒಂದು ದಿವಸ ರೂಢಿ ಮಾಡಿದರೆ ಸಾಕು, ಮನೆ ಬಾಗಿಲು ತೆಗೆಯೋ ಅಷ್ಟೊತ್ತಿಗೆ ಬಂದು ಎಲ್ಲ ಲೈನಾಗಿ ಕುತ್ಕೊಳ್ಳುತ್ತೆ ಇಲ್ಲಿ. ಸೊ ಅದನ್ನೇ ನೋಡ್ತಾ ಇದ್ವಿ. ಈ ಪ ಈ ಪಾರಿವಾಳ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು. ಕಣ್ಣೆಲ್ಲ ಫುಲ್ಲು ಆರೆಂಜಿಶಲ್ಲಿತ್ತು. ಅದನ್ನೇ ಮಕ್ಕಳು ತೋರಿಸ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಸೊ ಡೈಲಿ ನಾವು ಯಾವ್ದು ಮಿಸ್ ಆದ್ರೂ ಅವರು ಬಂದು ಕೂತ್ಬಿಟ್ಟಿರ್ತಾರೆ. ಸೊ ಹಾಕೋವರೆಗೂ ಅಲ್ಲೇ ಒಬ್ರಾದ್ಮೇಲೆ ಒಬ್ಬರು ಬಂದು ಹೋಗ್ತಾನೆ ಇರ್ತಾರೆ. ಸೊ ಅದೊಂದು ರೂಢಿ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಕೋದು ನಾವು ರೂಢಿ ಮಾಡಿಬಿಟ್ಟಿದ್ದೀವಿ. ಅದೊಂದು ರೊಟೀನ್ ಅಂತಲೇ ಆಗಿಬಿಟ್ಟಿದೆ ನಮಗೆ. ಇನ್ನು ಕುಷ್ಕನೂ ರೆಡಿಯಾಗಿತ್ತು. ಮಕ್ಳಿಗೂ ಬ್ರೇಕ್ಫಾಸ್ಟ್ ಹಾಕ್ಬಿಟ್ರೆ ಅವರು ತಿಂದ್ಬಿಟ್ಟು ಸ್ಕೂಲಿಗೆ ಹೊರಡ್ತಾರೆ ಅಂತೇಳಿ. ಸೊ ಎಲ್ಲ ಚೆನ್ನಾಗಿ ಕಲಸಿ ಅವರಿಗೂ ಹಾಕ್ಕೊಟ್ಟೆ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. Thank you for watching.